ನಮಸ್ಕಾರ. ಮಧ್ಯರಾತ್ರಿ ತುಂಗಭದ್ರಾ ನದಿದು ಹತ್ತೊಂಬತ್ತನೇ ಗೇಟದ್ದು ಚೈನ್ ಲಿಂಕ್ ಕಟ್ ಆಗ್ತೈತಿ. ಆ ಚೈನ್ ಲಿಂಕ್ ಕಟ್ ಆಗಿದ್ದು ಸುದ್ದಿ ತಿಳಿದ ತಕ್ಷಣ ಸ್ಥಳೀಯ ಶಾಸಕರದಾರಲ್ಲ ರಾಘವೇಂದ್ರ ಹಿಟ್ನಾಳ್ ಅವರು ಇಮಿಡಿಯೇಟ್ ಸ್ಥಳಕ್ಕೆ ಆಗಮಿಸ್ತಾರ. ಆ ಟೈಮ್ ಒಳಗ ಎಷ್ಟು ಟೈಮ್ ಆಗಿತ್ತಪ್ಪ ಅಂತಂದ್ರ ಮಧ್ಯರಾತ್ರಿ ಮೂರು ಗಂಟೆ. ಮಧ್ಯರಾತ್ರಿ ಮೂರು ಗಂಟೆಗೂ ನಿದ್ದೆ ಅನ್ನೋದನ್ನ ಬಿಟ್ಟು ಸ್ಥಳೀಯ ಶಾಸಕರು ಗೇಟ್ ನಂಬರ್ ಹತ್ತೊಂಬತ್ತು ಬಂದು ನೋಡ್ತಾರ, ವೀಕ್ಷಣೆ ಮಾಡ್ತಾರ. ಅಷ್ಟಲ್ದನ ಜಲಸಂಪನ್ಮೂಲ ಸಚಿವರಿಗೆ ಮತ್ತೆ ಜಲಸಂಪನ್ಮೂಲ ಅಧಿಕಾರಿ ಮುಖ್ಯ ಕಾರ್ಯದರ್ಶಿಗಳಿಗೆ ಫೋನ್ ಮಾಡಿ ಸುಮಾರು ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಪೋಲ್ ಆಗಾಕತೈತಿ ಗೇಟ್ ನಂಬರ್ ಹತ್ತೊಂಬತ್ತರಿಂದ. ಈ ಪೋಲಿಂಗ್ ನೀರನ್ನ ಹೆಂಗಾರ ಕಂಟ್ರೋಲ್ ಮಾಡೋ ಸಲುವಾಗಿ ಒಂದು ವಿಶೇಷ ತಂಡನ ರಚಿಸ್ರಿ ಅಂತ ಹೇಳಿ ಸ್ಥಳೀಯ ಶಾಸಕರು ರಾಘವೇಂದ್ರ ಹಿಟ್ನಾಳ್ ಅವರು ಆ ಸ್ಥಳದೊಳಗ ಆದೇಶ ಕೊಡ್ತಾರ. ಮಧ್ಯರಾತ್ರಿ ಮೂರು ಗಂಟೆಗೆ ಏನ ಸ್ಥಳೀಯ ಶಾಸಕರು ರಾಘವೇಂದ್ರ ಹಿಟ್ನಾಳ್ ಅವ್ರು ಬರ್ತಾರಲ್ಲ, ಅದ್ರ ಒಂದು ತುಣುಕನ್ನ ನೀವು ನೋಡ್ಕೊಂಡ್ ಬರ್ರಿ.
ನೀರ್ ಮಾತ್ರ ಎಲ್ಲದ್ರಲ್ಲಿ ಹೆಚ್ಚಿಗೆ ಎರಡೂವರೆ ಲಕ್ಷ ವಾಟರ್ ಬಿಟ್ರೆ ಅಣ್ಣ, ಪ್ರೆಷರ್ ಕಮ್ಮಿ ಆಗತ್ತಣ್ಣ. ನೀರ್ ಪ್ರೆಷರ್ ಕಮ್ಮಿ ಆಗಲ್ಲ. ಬೋಟ್ ಸೆಕ್ರೆಟರಿ ಸ್ವಲ್ಪ ಬರೋಣ. ಈಗ ನಮ್ಮ ಚೀಫ್ ಇಂಜಿನಿಯರ್ ನೀರ್ ಬಿಡೋದಕ್ಕ.
ಎಲ್ಲಿ
ನೋಡ್ರಿ, ಎಷ್ಟನೇ ಗೇಟ್ ನೋಡ್ರಿ.
ಎಲ್ಲಿ ಇಲ್ಲೇ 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 ಇಲ್ಲೇ.
ಜಸ್ಟ್ ಬಂದು.
ಕೇಳ, ನೈನ್ಟೀನ್ ಗೇಟ್ ಎಲ್ಲಿ?
ಮಾತಾಡೋಣ, ನಾಳೆ ಮಂತ್ರಿ ಮಾತಾಡಿದೆ, ಇರಿಗೇಷನ್ ಸೆಕ್ರೆಟರಿ ಮಾತಾಡಿ.
ಇಲ್ಲ, ಸೈಡ್ ಗೇಟ್ ಎತ್ತಬೇಕು.
ಸರ್, ಎಲ್ಲ ಏನಿದೆ ಸರ್?
ಅಲ್ಲ, ಎಲ್ಲ ಎತ್ತಕ್ಕಾಗತ್ತಂತೆ. ಸೈಡ್ ಆ ಕಡೆ ಇದು ಈ ಕಡೆ ಈ ಕಡೆ ಕಡಿಮೆ ಆಗ್ತೈತೆ. ಯಾಕಂದ್ರೆ ಏಯ್ಟಿ ಕಿಲೋಮೀಟರ್ ಪ್ರೆಷರ್ ಐತೆ.
ಸ್ಥಳೀಯ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರು ತಮ್ಮ ನಿದ್ರೆನ ಮರೆತು ಮಧ್ಯರಾತ್ರಿ ಮೂರು ಗಂಟೆಗೆ ಗೇಟ್ ನಂಬರ್ ಹತ್ತೊಂಬತ್ತು ಬಂದು ಏನು ಪರಿಶೀಲನೆ ಮಾಡ್ತಾರಲ್ಲ, ಅವರು ಅಲ್ಲಿ ನಿಂತು ಸಚಿವರಿಗೆ ಮತ್ತೆ ಜಲಸಂಪನ್ಮೂಲ ಅಧಿಕಾರಿಗಳಿಗೆ ಏನು ಸಂದೇಶ ವಿಷಯ ಏನು ಸಂದೇಶ ಮುಟ್ಟಿಸ್ತಾರ, ಏನು ನೀರು ಪೋಲಾಗೋದನ್ನ ತಡೆಯಕ್ಕೆ ವಿಶೇಷ ತಂಡ ರಚಸಕ್ಕೆ ಹೇಳ್ತಾರಲ್ಲ, ಇದು ಮಧ್ಯರಾತ್ರಿ ಮೂರು ಗಂಟೆಗೆ ಆದ್ರೂ ಸತ್ಯಾಗ. ಹಂಗಾದ್ರೆ ಒಬ್ಬ ಶಾಸಕರಿಗೆ, ಒಬ್ಬ ರಾಜಕಾರಣಿಗೆ, ಒಬ್ಬ ಶಾಸಕನಿಗೆ ಬದ್ಧತೆ ಅನ್ನೋದು ಇರ್ಬೇಕಲ್ಲ, ಆ ಬದ್ಧತೆನ ಇವತ್ತು ಮೆರೆದಾರ ರಾಘವೇಂದ್ರ ಹಿಟ್ನಾಳ್ ಅವರು. ಇದೇ ಥರ ಬದ್ಧತೆನ ರಾಜಕಾರಣಿಗಳು ಅಳವಡಿಸ್ಕೋಬೇಕು ಇವತ್ತಿನ ದಿನಮಾನದೊಳಗ. ಮತ್ತು ರಾಜಕಾರಣಿ ತಪ್ಪು ಮಾಡಿದಾಗ ಅವರ ತಪ್ಪನ್ನ ಎತ್ತಿ ತೋರಿಸೋ ಕೆಲಸ ಏನು ಪತ್ರಕರ್ತರು ಮಾಡ್ತಾರ, ಅದೇ ಥರ ಅವ್ರ ಬದ್ಧತೆ ಮೆರೆದಾಗ ಪ್ರಶಸ್ಬೇಕಾಗಿರೋದು ಮಾಧ್ಯಮದ ಕೆಲಸ. ತಪ್ಪು ಮಾಡಿದಾಗ ತಪ್ಪು ಮಾಡಿದ್ದನ್ನ ಎತ್ತಿ ತೋರಿಸ್ಬೇಕಾಗತ್ತ, ಮಾಧ್ಯಮಗಳು ಇವತ್ತ ಮಾಡ್ಬೇಕಂತ ಹೇಳ್ತಾ ಮತ್ತೆ ಬೇರೆ ಅಪ್ಡೇಟ್ ಜೊತೆಗೆ ಮತ್ತೆ ಬರ್ತೀನಿ.